ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಇವತ್ತು ಹನ್ನೆರಡು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಕ್ಕಳೆಲ್ಲ ಕಾಲೇಜ್ಗೆ ಹೋಗಿದ್ದಾರೆ, ನನ್ನ ಮಗ ಸ್ಕೂಲ್ಗೆ ಹೋಗಿದ್ದಾನೆ. ಮಧ್ಯಾಹ್ನಕ್ಕೆ ನಮ್ಮ ಮನೆಯವ್ರು ಬರ್ತಾರೆ, ಅಂದರೆ ಒಂದು ಮುಕ್ಕಾಲು ಎರಡು ಗಂಟೆ ಆಗುತ್ತೆ ಅವ್ರು ಬರೋಷ್ಟರಲ್ಲಿ. ಅವ್ರು ಬರೋಷ್ಟರಲ್ಲಿ ಇವತ್ತೇನು ಅಡುಗೆ ಮಾಡಲ್ಲ, ಬಿಸಿಬೇಳೆಭಾತ್ ಮಾಡಿದ್ದೆ ಬೆಳಗ್ಗೆ ಟಿಫನ್ಗೆ ಅಂತ, ಅದನ್ನೇ ತಿನ್ಕೊಳ್ತೀವಿ ನಾನು ನಮ್ಮ ಮನೆಯವರು. ಮತ್ತು ಸಂಜೆಗೆ ಸಾಂಬಾರು ಮಾಡಿಡ್ತೀನಿ. ಮಧ್ಯಾಹ್ನಕ್ಕೆ ಏನಾದರೂ ಸಾಂಬಾರು ಮಾಡಿಬಿಟ್ರೆ ಖಾಲಿನೇ ಆಗಲ್ಲ ಬಿಸಿಬೇಳೆಭಾತು. ಬೆಳಗ್ಗೆ ಮಾಡಿರೋದು ಹಂಗೆ ಇರುತ್ತೆ, ಅದು ಸ್ವಲ್ಪ ಸ್ವಲ್ಪ ತಿರ್ಕೊಂಡು ಹೋಗಿದ್ದಾರೆ ಇವತ್ತು, ಖಾಲಿನೇ ಆಗಿಲ್ಲ, ಹಂಗೆ ಇದೆ. ಅದಕ್ಕೋಸ್ಕರ ಮತ್ತೆ ಸಂಜೆ ಅಡುಗೆ ಮಾಡ್ತೀನಿ. ಸಾಂಬಾರು ಮಾಡಿದ್ರೆ ಮುದ್ದೆ ಹೆಂಗೂ ಮಾಡಲೇಬೇಕಲ್ವ, ನಮ್ಮ ಮನೆಯವರಿದ್ದರೆ ಮುದ್ದೆ ಮಾಡಲೇಬೇಕು. ಮಕ್ಕಳೆಲ್ಲ ತಿನ್ನಲ್ಲ, ಬಲವಂತವಾಗಿ ಇಡ್ತೀವಿ ಮುದ್ದೆ ಮಕ್ಕಳಿಗೆ. ಇವಾಗ ಕೆಲಸಗಳೆಲ್ಲ ಮುಗ್ದಿದೆ, ಏನು ಕೆಲಸ ಇಲ್ಲ. ಬಟ್ಟೆ ಮಿಷಿನ್ಗೆ ಹಾಕೋದಿದ್ರೆ ಹಾಕ್ಬೇಕಿತ್ತು, ನಿನ್ನೆ ಹಾಕಿದ್ದೆ, ಇವತ್ತೇನು ಹಾಕೋಕೆ ಹೋಗಲ್ಲ. ಇವತ್ತಿನ ಸ್ವಲ್ಪ ಇದೆ ಅಷ್ಟೇನೆ, ನಾಳೆ ನೋಡ್ಕೊಳ್ಳೋಣ. ಇವತ್ತು ಸದ್ಯಕ್ಕೆ ಏನು ಕೆಲಸ ಇಲ್ಲ, ಸ್ವಲ್ಪ ರೆಸ್ಟ್ ಮಾಡ್ತೀನಿ. ನಿನ್ನೆ ರೆಸ್ಟೇ ಇಲ್ಲ ಬಿಡಿ. ಫ್ರೆಂಡ್ ಮನೆ ಹತ್ರ ಬೇರೆ ಹೋಗಿದ್ದೆ, ಅವರು ಈ ಕಡೆ ಶಿಫ್ಟ್ ಆಗಿದ್ದಾರೆ ದೂರ, ಅಂದರೆ ಬೀದರ್ಗೆ ಹೈದ್ರಾಬಾದ್ಗೆ ಶಿಫ್ಟ್ ಆಗಿದ್ದಾರೆ ಅವರು. ಅವ್ರನ್ನ ಮಾತಾಡ್ಸ್ಕೊಂಬರೋಣ ಅಂತ ಹೋಗಿದ್ದೆ. ನಾನು ಚಿತ್ರದುರ್ಗಕ್ಕೆ ಹೋದಾಗ ಬಂದಿದ್ರಂತೆ ಪಾಪ, ಎರಡು ಸಲ ಬಂದಿದ್ದಾರೆ ಮಾತಾಡ್ಸೋಕ್ಕೆ ಅಂತ. ಅವರು ಬಂದಾಗ ನಾನು ಇರ್ಲಿಲ್ವಲ್ಲ, ಅಲ್ಲಿಗೆ ಹೋಗಿದ್ದೆ. ಅಮ್ಮ ಮತ್ತು ಮಕ್ಕಳಿದ್ರು. ಹೇಳಿದ್ರು ಮಕ್ಕಳು ಬಂದಿದ್ರು ಮಮ್ಮಿ ಹಿಂಗೆ ಅಂತ ಅಂದ್ಬಿಟ್ಟು. ಮತ್ತೆ ಬರ್ತಾರೇನೋ ಅಂತ ನೋಡಿದೆ, ಬಂದಿಲ್ಲ. ಆಮೇಲೆ ನಾನೇ ಹೋದೆ ಅವ್ರ ಮನೆಗೆ ಮಾತಾಡ್ಸ್ಕೊಂಬರೋಕ್ಕೆ. ಅವರು ರಿಲೇಟಿವ್ಸ್ ಮನೆಗೆ ಬಂದಿದ್ರು ಇಲ್ಲಿ ನಿನ್ನೆ. ಹಂಗಾಗಿ ನಿನ್ನೆನೂ ರೆಸ್ಟ್ ಮಾಡೋಕ್ಕಾಗಿಲ್ಲ. ಇವತ್ತು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಕೆಲಸ ಇಲ್ಲ, ಸಂಜೆ ಸಾಂಬಾರು ಮಾಡ್ಕೊಳ್ಳೋದು ಅಂತ ಅಂದ್ಕೊಂಡು ಈಗ ಪಪ್ಪಾಯ ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ ನಮ್ಮ ಮನೆ ಫ್ರೆಂಡು, ಅದು ಹಂಗೆ ಇದೆ. ಪಪ್ಪಾಯ ಕಟ್ ಮಾಡ್ತಾ ಇದ್ದೀನಿ ಇವಾಗ. ಮಕ್ಕಳು ಯಾರು ತಿನ್ನಲ್ಲ ಪಪ್ಪಾಯ, ನಾನು ಸಂಜು ಮತ್ತೆ ನಮ್ಮನೆಯವರು ಮೂವರೇ ತಿನ್ನೋದು. ನನಗೆ ಕಾಯಿ ಥರ ಇರೋದು ಪಪ್ಪಾಯ ಜಾಸ್ತಿ ಇಷ್ಟ ಆಗುತ್ತೆ. ಮಕ್ಕಳಿಗೆ ಸ್ವಲ್ಪ ಹಣ್ಣಿರ್ಬೇಕು, ನನ್ನ ಮಗನಿಗೆ ಮತ್ತೆ ನಮ್ಮ ಮನೆಯವ್ರಿಗೆಲ್ಲ ಸ್ವಲ್ಪ ಹಣ್ಣಿದ್ರೆ ಚೆನ್ನಾಗಿ ತಿಂತಾರೆ. ಹಂಗಿದ್ರೆ ಸ್ವಲ್ಪ ತಿನ್ನಕ್ಕೆ ಇಷ್ಟ ಆಗುತ್ತೆ ನನಗೆ. ನೋಡಿ ಆಗ್ಲೇ ಹಣ್ಣಾಗಿದೆ, ಸಿಕ್ಕಾಪಟ್ಟೆ ಹಣ್ಣಾಗಿದೆ ಆಗ್ಲೇ.
ಪಪ್ಪಾಯ ಕಟ್ ಮಾಡಿದ್ದಾಯಿತು. ಇದರಲ್ಲಿ ಪಪ್ಪಾಯ ಬೀಜನೇ ಇಲ್ಲ ನೋಡಿ, ಮೂರೇ ಮೂರು ಪಪ್ಪಾಯ ಬೀಜ ಕಾಣಿಸ್ತಾ ಇದೆ. ಚೆನ್ನಾಗಿತ್ತು ಮಾತ್ರ, ಸ್ವೀಟಾಗಿತ್ತು ಹಣ್ಣು ತಿನ್ನೋದಕ್ಕೆ. ಇನ್ನೊಂದಿತ್ತು, ಅದು ನಮ್ಮ ನಾದಿನಿಗೆ ಕೊಟ್ಟು ಕಳಿಸ್ಬಿಟ್ಟೆ. ಅದು ಸರಿಯಾಗಿ ಹಣ್ಣಾಗಿರಲಿಲ್ಲ, ಇದು ಸರಿಯಾಗಿ ಹಣ್ಣಾಗಿರಲಿಲ್ಲ. ಸ್ವಲ್ಪ ದಿನ ಇಟ್ಟಿದ್ದಕ್ಕೆ ಚೆನ್ನಾಗಿ ಸ್ವಲ್ಪ ಹಣ್ಣಾಗಿದೆ. ಆವಾಗಲೇ ಕಟ್ ಮಾಡಿಬಿಟ್ಟಿದ್ದಿದ್ರೆ ಕಾಯಿ ಕಾಯಿ ಥರನೇ ಇರ್ತಿತ್ತು. ನನಗೆ ಕಾಯಿ ಥರನೇ ಇಷ್ಟ, ಆವಾಗಲೇ ಕಟ್ ಮಾಡೋಣ ಅಂತ ಅಂದ್ಕೊಂಡು ಕಟ್ ಮಾಡೋಕ್ಕೆ ಆಗಿಲ್ಲ, ಈಗ ಕಟ್ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಈಗ ತಲೆಗೆ ಎಣ್ಣೆ ಹಚ್ಕೊಂಡಿದ್ದೀನಿ, ಫುಲ್ಲು ಹಚ್ಬಿಟ್ಟಿದ್ದೀನಿ ಇವತ್ತು ತಲೆ ತುಂಬ ಎಣ್ಣೆ. ಯಾಕಂದರೆ ಎಣ್ಣೆ ಹಚ್ಕೊಂಡೆ ಒಂದು ವಾರ ಆಗಿತ್ತು, ಸಿಕ್ಕಾಪಟ್ಟೆ ತಲೆನೋವು ಬರ್ತಿತ್ತು, ಅದಕ್ಕೋಸ್ಕರ ಎಣ್ಣೆ ಹಚ್ಬಿಟ್ಟೆ ಇವತ್ತು. ಆಗಲೇ ಸುಮಾರು ದಿನಗಳೇ ಆಗ್ಬಿಟ್ಟಿತ್ತು ನಾನು ಎಣ್ಣೆ ಹಚ್ಚಿ. ನಮ್ಮ ಮನೆಯವ್ರು ಬಂದು ಊಟ ಮಾಡಿ ಮೇಲೋಗಿ ಮಲಗಿದ್ದಾರೆ. ಮಕ್ಕಳೆಲ್ಲ ಬರೋದಿನ್ನು ಐದು ಕಾಲಿಗೆ. ಇವಾಗ ಸ್ವಲ್ಪ ತರಕಾರಿ ಎಲ್ಲ ತಂದಿದ್ದಾರೆ, ಆ ತರಕಾರಿ ಎಲ್ಲ ಎತ್ತಿಟ್ಕೊಂಡು ಪಾತ್ರೆ ತೊಳೆದಿರೋದೆಲ್ಲ ಐತೆ, ಅದನ್ನೆಲ್ಲ ಸ್ವಲ್ಪ ಜೋಡಿಸ್ಕೊಂಡು ಮುಂದಿನ ಕೆಲಸಗಳು ನೋಡ್ಕೋಬೇಕು. ಏನಿಲ್ಲ, ಸ್ವಲ್ಪ ಕಸಗಳು ಗುಡಿಸ್ಬೇಕಷ್ಟೇ. ಕಸ ಗುಡಿಸಿ ಸಂಜೆ ಪೂಜೆ ಮಾಡಬೇಕು. ನೋಡಿ ಇಲ್ಲಿ ತರಕಾರಿ ಎಲ್ಲ ತಂದಿದ್ದಾರೆ.
ಬೀನ್ಸು, ಸೀಮೆ ಬದನೆಕಾಯಿ ತಂದಿದ್ದಾರೆ, ಮತ್ತು ಹೀರೆಕಾಯಿ, ಕ್ಯಾರೆಟು, ಇದು ಕೊತ್ತಂಬರಿ ಸೊಪ್ಪು ತಂದಿದ್ದಾರೆ, ಸೋಸ್ಕೊಬೇಕು. ಟೊಮೊಟೊ ತಂದಿದ್ದಾರೆ. ಟೊಮೊಟೊ ಅಂತೂ ಸಿಕ್ಕಾಪಟ್ಟೆ ಖಾಲಿ ಆಗುತ್ತೆ ನಮ್ಮ ಮನೇಲಿ. ಜಾಸ್ತಿ ಟೊಮೊಟೊ ಗೊಜ್ಜು ಚಪಾತಿ ಮಾಡಲಿ, ದೋಸೆ ಮಾಡಲಿ, ಟೊಮೊಟೊ ಗೊಜ್ಜೇನೆ ಜಾಸ್ತಿ ಮಾಡೋದು. ಹಾಗಾಗಿ ಟೊಮೊಟೊ ಸಿಕ್ಕಾಪಟ್ಟೆ ಖಾಲಿ ಆಗುತ್ತೆ. ನೋಡಿ, ಕರಿಬೇವಂತೂ ಫ್ರೆಶ್ ಆಗಿದೆ. ಇದನ್ನೆಲ್ಲ ಸೋಸಿ ಎತ್ತಿಟ್ಕೊಬೇಕು ಇವಾಗ ಫ್ರಿಡ್ಜ್ಗೆ ಎತ್ತಿಟ್ಕೊಂಡು ನಾನು ಫ್ರೆಶ್ ಅಪ್ ಆಗಿ ಮಕ್ಕಳು ಬರೋಷ್ಟರಲ್ಲಿ ಕಸಗಳೆಲ್ಲ ಗುಡಿಸ್ಕೊಬೇಕು ಸಾಯಂಕಾಲ ಪೂಜೆ ಮಾಡೋಕ್ಕೆ. ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮಾಡಿದಾದಮೇಲೆ ಸ್ವಲ್ಪ ಹೊತ್ತು ಮಕ್ಕಳ ಜೊತೆ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ, ಅವರು ಟಿ ವಿ ಹಾಕಿದ್ದಾರೆ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅವ್ರು ಬಂದರು ಅಂದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಗಲಾಟೆ ಇರುತ್ತೆ, ವಾಯ್ಸ್ ಓವರ್ ಕೊಡೋಕ್ಕೆ ಆಗಲ್ಲ, ಅಂದರೆ ರಿಯಲ್ ವಾಯ್ಸ್ ಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರ ಮ್ಯೂಟ್ ಮಾಡಿಬಿಡ್ತೀನಿ. ಟಿ ವಿ ಬೇರೆ ಹಾಕಿರ್ತಾರೆ, ಸಾಂಗ್ ಎಲ್ಲ ಬರ್ತಿರುತ್ತೆ, ಅವರು ಜಾಸ್ತಿ ಸಾಂಗ್ ಹಾಕ್ಕೊಂಡಿರ್ತಾರೆ, ಅದಕ್ಕೋಸ್ಕರ ಮ್ಯೂಟ್ ಮಾಡಿಬಿಟ್ಟು ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನುಗ್ಗೆಕಾಯಿ, ಹೀರೆಕಾಯಿ, ಬೀನ್ಸು, ಬದನೆಕಾಯಿ ಮತ್ತು ಸೀಮೆ ಬದನೆಕಾಯಿ, ಆಲೂಗೆಡ್ಡೆ ಇಷ್ಟನ್ನು ಹಾಕಿ ತರಕಾರಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಹೀಟು ಮತ್ತು ಚುರುಕು ಅಂತಾರೆ. ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರು ಚೆನ್ನಾಗಿ ತಿಂತಾರೆ ನುಗ್ಗೆಕಾಯಿ. ಅದಕ್ಕೋಸ್ಕರ ಎಲ್ಲೇ ಕಾಣಲಿ ನುಗ್ಗೆಕಾಯಿ ಜಾಸ್ತಿ ತರ್ತಾರೆ ನುಗ್ಗೆಕಾಯಿ. ನುಗ್ಗೆಕಾಯಿ ಸಾಂಬಾರು ಅಂದರೆ ತುಂಬಾ ಇಷ್ಟ ಅವ್ರಿಗೆ. ಅದಕ್ಕೋಸ್ಕರ ನನಗೆ ಹುಳಿ ಸಾಂಬಾರು ಅಷ್ಟಕ್ಕಷ್ಟೇ, ಮಕ್ಕಳು ಸರಿಯಾಗಿ ತಿನ್ನಲ್ಲ ಹುಳಿ ಸಾಂಬಾರು ಅಂದರೆ. ಅವ್ರಿಗೇನಿದ್ರು ತಿಂಡಿಗಳು ಮಾಡಿಕೊಡ್ಬೇಕು, ಅದಕ್ಕೋಸ್ಕರ ಅವರು ತಿನ್ನಲ್ಲ. ಇನ್ನೇನು ಮಾಡಲೇಬೇಕಲ್ವ ಮನೇಲಿ ಸಾಂಬಾರು ಅಂತ ಮಾಡಲೇಬೇಕು. ನಮಗೆ ಮುದ್ದೆ ಬೇಕೇ ಬೇಕು ನನಗೆ, ನಮ್ಮ ಮನೆಯವ್ರಿಗೆ. ಅದಕ್ಕೋಸ್ಕರ ನಾವು ಮಾಡೇ ಮಾಡ್ತೀವಿ ಸಾಂಬಾರು. ಈಗ ಇಷ್ಟನ್ನು ಹಾಕಿ ಅದು ಮಾಡೋ ರೀತಿ, ಮಾಡೋ ಮೆಥಡಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಂದೊಂದು ಸಲ ಚೆನ್ನಾಗೇ ಇರಲ್ಲ. ಹಾಕೋ ಐಟಮ್ ಎಲ್ಲ ಹಾಕಿರ್ತೀವಿ, ಆದರೂ ಒಂದೊಂದು ಸಲ ಚೆನ್ನಾಗಿರಲ್ಲ. ಒಂದೊಂದು ಸಲ ಏನೋ ಐಟಮ್ ಐಟಮ್ ಎಲ್ಲ ಏನೂ ಹಾಕಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಇನ್ನು ನನ್ನ ಮಕ್ಕಳು ವಿಚಾರಕ್ಕೆ ಅಂತ ಬಂದಾಗ ಏನೇ ಸಾಂಬಾರು ಮಾಡಿಟ್ಟರು ಅವ್ರಿಗೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತಲೇ ಇರ್ತಾರೆ. ನೀವೇನಾದರೂ ಮಾಡ್ಕೊತೀನಿ ಅಂತ ಒಂದೊಂದು ಸಲ ಅವ್ರನ್ನೇ ಬಿಟ್ಬಿಡ್ತೀನಿ, ಒಂದೊಂದು ಸಲ ಅವರೇ ಮಾಡ್ಕೊಂಡು ತಿಂತಾರೆ, ಅವ್ರಿಗೆ ಏನು ಇಷ್ಟ ಅದೇನೆ. ನಮ್ಗಳಿಗೆ ತಿಂಡಿಗಳು ಇಡ್ಸಲ್ಲ, ಮಕ್ಳುಗಳಿಗೆ ಜಾಸ್ತಿ ತಿಂಡಿ ಮಾಡಿಕೊಡ್ಬೇಕು. ಅದಕ್ಕೋಸ್ಕರ ಇವ್ರಿಗೋಸ್ಕರ ಸಾಂಬಾರು ಮಾಡಲೇಬೇಕು, ಮಕ್ಳಿಗೋಸ್ಕರ ತಿಂಡಿ ಮಾಡಲೇಬೇಕು. ಬೆಳಗ್ಗೆ ಟೈಮ್ ತಿಂಡಿಗಳು ಮಾಡೇ ಮಾಡ್ತೀವಿ, ಅದರಲ್ಲೂ ಚಪಾತಿ ತಿನ್ನಲ್ಲ, ದೋಸೆ ತಿನ್ನಲ್ಲ, ಚಿತ್ರಾನ್ನ ತಿನ್ನಲ್ಲ. ಅದರಲ್ಲೂ ಒಂದೊಂದು ಅದು ಬೇಡ ಇದು ಬೇಡ ಅಂತ ಇರ್ತಾರೆ ನನ್ನ ಮಕ್ಕಳೆಲ್ಲ. ಏನು ಮಾಡೋದಕ್ಕೂ ಬೇಜಾರು. ಏನಾದರೂ ವೆರೈಟಿ ಸ್ಪೆಷಲ್ಲಾಗಿ ಏನಾದರೂ ಟ್ರೈ ಮಾಡೋಣ ಅಂತಂದರೆ ಇದ್ದಿದ್ದು ಮುಟ್ಟಲ್ಲ ಅವತ್ತೆಲ್ಲ ಊಟ, ಹಂಗೆ ಮಾಡ್ತಾರೆ. ಅದಕ್ಕೆ ಒಂದೊಂದು ಸಲ ಬೇಜಾರತ್ತೋಗಿ ಅವ್ರನ್ನೇ ಬಿಟ್ಬಿಡ್ತೀನಿ, ನೀವೇ ಮಾಡ್ಕೊತೀನಿ ಏನು ಬೇಕೋ ಅದು ಅಂದ್ಬಿಟ್ಟು. ಈಗ ಟೊಮೊಟೊ ಎಲ್ಲ ಬೇಯಿಸ್ಕೊಂಡು ಸಪ್ರೇಟಾಗಿ ತಕ್ಕೊಂಡು ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹುಳಿ ಸಾಂಬಾರು ಪೌಡ್ರ್ ಹಾಕ್ಕೊತೀನಿ ಸ್ವಲ್ಪ. ಒಂದು ಅರ್ಧ ಈರುಳ್ಳಿ ಹಾಕ್ಕೊಳ್ಬೇಕು ರುಬ್ಬಕ್ಕೆ. ಇಲ್ಲಿ ನಾನು ಹಾಕಿಲ್ಲ, ಹಂಗೆ ರುಬ್ತಾ ಇದ್ದೀನಿ. ತೆಂಗಿನಕಾಯಿ, ಈರುಳ್ಳಿ ಮತ್ತು ಟೊಮೊಟೊ ಪೌಡ್ರು ಅಂದರೆ ಹುಳಿ ಸಾಂಬಾರು ಪೌಡ್ರು ಇಷ್ಟನ್ನು ಹಾಕಿ ಚೆನ್ನಾಗಿ ರುಬ್ಕೊಂಬಿಡ್ತೀನಿ. ನುಗ್ಗೆಕಾಯಿ ಸಾರು ಯಾವಾಗಲೂ ಇದೇ ರೀತಿ ಮಾಡೋದು. ಆವಾಗ ನಮ್ಮ ಅಮ್ಮನ ಮನೇಲಿ ಮಡಿಕೆನಲ್ಲಿ ಮಾಡ್ತಾಯಿದ್ರು, ಸಿಕ್ಕಾಪಟ್ಟೆ ಟೇಸ್ಟ್ ಇರ್ತಾಯಿತ್ತು. ಅದರಲ್ಲೂ ನಮ್ಮ ಅಕ್ಕ ಮಾಡ್ತಾಯಿದ್ದಿದ್ದು ಸಾಂಬಾರು ಸೂಪರಾಗಿರ್ತಿತ್ತು. ಮಡಿಕೆಯಲ್ಲಿ ಒಲೇಲಿ ಅಂದರೆ ಚೆನ್ನಾಗೇ ಇರುತ್ತಲ್ವ ಟೇಸ್ಟು. ಆಗಿನ ಕಾಲದ ಟೇಸ್ಟೇ ಬರೋಲ್ಲ ಇವಾಗ ಏನೇ ಮಾಡೋಕ್ಕೋದ್ರೂ. ನುಗ್ಗೆಕಾಯಿ ಲಾಸ್ಟಲ್ಲಿ ಹಾಕ್ಕೊಬೇಕು, ಯಾಕಂದರೆ ಅದು ಜಾಸ್ತಿ ಬೆಂದೋಗುತ್ತೆ. ಅದಕ್ಕೋಸ್ಕರ ನಾವು ರುಬ್ಬಿರೋ ಮಸಾಲೆ ಐಟಮ್ ಹಾಕ್ತೀವಲ್ವ, ಅದು ಹಾಕೋಕ್ಕೂ ಮುಂಚೆ ಅಂದರೆ ಒಂದೆರಡು ಸೆಕೆಂಡ್ ಮುಂಚೆ ಹಾಕ್ಕೊಂಡ್ರೆ ಬಿಸಿನೀರಿಗೇ ಬೇಗ ಬೇಯ್ಕೊಳ್ಳುತ್ತದು. ಫಸ್ಟೇ ಬೇಯಿಸ್ಬಿಟ್ರೆ ನುಣ್ಣಗೆ ಗಂಧ ಆದಂಗೆ ಆಗ್ಬಿಡುತ್ತೆ, ಅಂದರೆ ಮ್ಯಾಶ್ ಆಗಿಬಿಡುತ್ತೆ ಫುಲ್ಲೂ, ಅದು ಕೈಗೆ ಸಿಗಲ್ಲ ತಿನ್ನೋದಕ್ಕೆ. ಈಗ ರುಬ್ಬಿರೋದು ಮಸಾಲೆ ಎಲ್ಲ ಹಾಕಿ ನೀಟಾಗಿ ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕ್ಕೊಂಡು, ನೀರು ಅಂದರೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಜಾಸ್ತಿ ನೀರಾದರೂ ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿ ಥರನೇ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟು. ಜಾಸ್ತಿ ನೀರು ಹಾಕ್ಬಿಟ್ರೆ ಟೇಸ್ಟೇ ಹೊರ್ಟೋಗುತ್ತೆ. ಅದಕ್ಕೋಸ್ಕರ ನಾನು ಎಷ್ಟು ಬೇಕೋ ಅಷ್ಟು ಮೀಡಿಯಮಲ್ಲಿ ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ ಅದಕ್ಕೆ. ಇದು ನಾನು ಡಿ ಮಾರ್ಟಲ್ಲಿ ತೊಗೊಂಬಂದೆ. ಇದರಲ್ಲಿ ಗ್ಯಾಸ್ ಮೇಲೆಲ್ಲ ಚೆಲ್ಲುತ್ತೆ. ಈ ತೊಗೊಳಂಗಿದ್ರೆ ಈ ಥರದ್ದು ಇನ್ನೊಂದು ಸ್ವಲ್ಪ ದೊಡ್ಡದು ತೊಗೊಳ್ಳಿ, ಇದು ಜಾಸ್ತಿ ಚಿಕ್ಕದಾಯಿತು, ಗ್ಯಾಸ್ ಮೇಲೆಲ್ಲ ಎಣ್ಣೆ ಎಲ್ಲ ಸಿಡಿಯುತ್ತೆ ನನಗೆ. ಇನ್ನೊಂದು ಸ್ವಲ್ಪ ದೊಡ್ಡದಿರಿ ಚೆನ್ನಾಗಿರೋದು ಅನ್ನಿಸ್ತು. ಸ್ಟಾರ್ಟಿಂಗಲ್ಲಿ ನೋಡಿದಾಗ ಒಗ್ಗರಣೆ ಹಾಕೋಕ್ಕೆ ಚಿಕ್ಕದೇ ಸರಿ ಅಂತ ತೊಗೊಂಬಂದೆ. ಅಲ್ಲೆಲ್ಲ ಗಲೀಜಾಗುತ್ತೆ, ಅದರಲ್ಲಿ ಎಣ್ಣೆ ಎಲ್ಲ ಚೆಲ್ಲುತ್ತೆ. ನೀವು ತೊಗೊಳ್ಳೋದಾದರೆ ಸ್ವಲ್ಪ ದೊಡ್ಡದು ನೋಡಿ ತೊಗೊಳ್ಳಿ. ಇವಾಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ, ಕರಿಬೇವು, ಈರುಳ್ಳಿ ಒಂದೊಂದೇ ಒಂದೊಂದು ಸಲ ಹಾಕಿ ಸೈಡಿಗೆ ತಕ್ಕೊಂಡು ಆಮೇಲೆ ಹಾಕಬೇಕು, ಇಲ್ಲಾಂದರೆ ಚೆಲ್ಲೋಗುತ್ತೆ ಎಲ್ಲ ಅಂತೇಳಿ ಸೈಡಿಗೆ ತಕ್ಕೊಂಡು ಹಾಕ್ಕೊಳ್ಳೋದು ಮಾಡ್ತಾಯಿದ್ದೀನಿ. ಈಗ ಒಗ್ಗರಣೆ ಹಾಕಿದ್ದೆಲ್ಲ ಆಯಿತು. ಇದಕ್ಕೆ ಹಾಕಿ ಕಲಸ್ಬಿಟ್ಟು ಒಂದು ಸಲ ತಿರುಗಿಸ್ಬಿಟ್ಟು ಉಪ್ಪು ಚೆಕ್ ಮಾಡಿಕೊಂಡು ಕುದಿಯೋದಕ್ಕೆ ಬಿಡಬೇಕು. ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಈಗ ಸೈಡಲ್ಲಿ ಹಂಗೆ ಮುದ್ದೆಗೂ ಇಟ್ಕೊಂಡಿದ್ದೆ. ಈಗ ಮುದ್ದೆನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳೆಲ್ಲ ಊಟಕ್ಕೆ ರೆಡಿ ಆಗಿದ್ದಾರೆ ಆಲ್ರೆಡಿ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು ನೈಟ್ ಟೈಮು. ನಾವು ಯಾವಾಗಲೂ ಅಷ್ಟೇನೆ. ನಮ್ಮ ಮನೆಯವರು ಇಲ್ಲದಾಗ ಒಬ್ಬೊಬ್ಬರು ಒಂದೊಂದು ಸಲ ಮಾಡ್ತೀವಿ ಊಟ. ನಮ್ಮ ಮನೆಯವ್ರು ಇದ್ದಾಗ ಮಾತ್ರ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ ಅವರು. ಅದಕ್ಕೋಸ್ಕರ ಈಗ ನಾನು ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡಬೇಕಾದ್ರಂತೂ ಸಿಕ್ಕಾಪಟ್ಟೆ ಬಿಸಿ ಇರುತ್ತೆ. ಮುದ್ದೆ ಕಟ್ಟೋದಂತೂ ಹಿಂಸೆ ಅಂದರೆ ಹಿಂಸೆ ಆಗುತ್ತೆ. ಆದರೂ ಇನ್ನೇನು ಮಾಡೋದು, ಮಾಡಲೇಬೇಕು ಅಂತ ಮಾಡ್ತೀನಿ. ನಾನು ಮುದ್ದೆ ಕಟ್ಟೋಷ್ಟರಲ್ಲಿ ಮಕ್ಕಳು ತಟ್ಟೆಗಳು, ನೀರುಗಳು ಎಲ್ಲ ಇಟ್ಕೊಂಡಿರ್ತಾರೆ ಎಲ್ಲರಿಗೂ ಸಪ್ ಸಪ್ರೇಟು. ಅವರು ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ನಾನು ಇಲ್ಲಿ ಮುದ್ದೆ ಕಟ್ಬಿಟ್ಟು ಪ್ಲೇಟ್ಗೂ ಕೂಡ ಸರ್ವ್ ಮಾಡ್ತೀನಿ. ಅವ್ರಿಗೆಲ್ಲ ತೊಗೊಂಡೋಗಿ ಹಾಲಲ್ಲಿ ಕೊಟ್ಬಿಟ್ಟು ಊಟ ಮಾಡೋದಷ್ಟೇ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.